ನಮಸ್ಕಾರ. ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಎಷ್ಟೋ ಕಾಲಗಳು ಉರುಳಿದವು, ಎಷ್ಟೋ ಜನ ಜೀವನ ಮಣ್ಣಾದವು. ಕೊರೋನಾದಲ್ಲಿ ಸಾವಿರಾರು ಜನ ಮರಣ ತೆತ್ತರು, ಕಾಡ್ಗಿಚ್ಚು ಸುನಾಮಿ ಬಂದವು, ಜೀವನದಲ್ಲಿ ಎಲ್ಲವೂ ಎಲ್ಲರನ್ನೂ ಮರೆತರು. ಆದರೆ ಇವರನ್ನು ಜನ ಮರೆಯಲಿಲ್ಲ. ಯಾರು? ಶಂಕರ್ ನಾಗ್ ಉರುಪ್ ನಾಗರಕಟ್ಟೆ. ಜೀವನದಲ್ಲಿ ಎಷ್ಟು ದಿನ ಬದುಕಬೇಕೆಂಬುದು ನಮ್ಮ ಕೈಯಲ್ಲಿಲ್ಲ. ಆದರೆ ಬದುಕಿದ್ದಾಗ ಬದುಕುವುದು ಸುಲಭ, ಸತ್ಮೇಲೂ ಬದುಕುವುದು ತುಂಬ ಕಷ್ಟ. ಅಂದರೆ ಶಂಕರ್ ನಾಗ್ ಅವರ ಪರಿಚಯ ನಿಮಗೆಲ್ಲ ತಿಳಿದಿದೆ. ಅವರ ಬದುಕು, ಅವರು ಬದುಕಿದ ದಿನ ಅಲ್ಪ ಸಮಯವಾಗಿರ್ಬೋದು, ಅವರ ಸಾಧನೆ ಆಕಾಶದಾಚೆಗೆ. ಶಂಕರ್ ನಾಗ್ ಅವರ ಹಾಗೆ ಬದುಕುವುದು ಕಷ್ಟ ಸಾಧ್ಯ. ಅಂದರೆ ಅವರ ಹಾದಿಯಲ್ಲಿ ಅವರ ಕಾಲ ಧೂಳಿನ ಕೆಲಸವನ್ನಾದರೂ ನಾವು ಮಾಡೋಣ ಎಂದು ಈ ವಿಡಿಯೋದ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ನಮಸ್ಕಾರ.
ಶಂಕರಣ್ಣ ಇವರಿಗೆ ಕರ್ನಾಟಕ ರತ್ನ ಸಿಕ್ಕಿಲ್ಲ, ಆದರೂ ಇವರು ಕರ್ನಾಟಕ ರತ್ನ. ಅವರಿಗೆ ಸಮಾಧಿ ಇಲ್ಲ, ನಮ್ಮ ಮನದಲ್ಲಿ ಗುಡಿಯನ್ನೂರಿದ್ದೇವೆ. ಅವರ ಸಾಧನೆ ಒಮ್ಮೆ ಕೇಳಿದರೆ ಅವರಂತೆ ಬದುಕಬೇಕೆಂಬುದು ಪ್ರತಿಯೊಬ್ಬರ ಬಯಕೆಯಾಗಿದೆ. ತುಂಬ ವಿಡಿಯೋದಲ್ಲಿ ನೋಡಿರ್ತೀರ ಶಂಕರ್ ನಾಗ್ ಅವರ ಸಾಧನೆಗಳು ಆಗಿರ್ಬೋದು, ಅವರ ಯೋಜನೆ ಆಗಿರ್ಬೋದು, ಅವರ ಮಾತು, ಕತೆ, ಕೃತಿ, ಸಿನಿಮಾ, ಡೈರೆಕ್ಷನ್, ಸಬ್ಬಬ್ಬಬ್ಬ ಏನು ಅವರ ಬಗ್ಗೆ ಹೊಗಳಕ್ಕೆ ಪದಗಳೇ ಸಾಲ್ತಾ ಇಲ್ಲ.
ನಾನು
ನಿಮ್ಮ ಸಮಯನ ವೇಸ್ಟ್ ಮಾಡದೆ ಶಂಕರ್ ನಾಗ್ ಅವರ ಅವರ ಸಾಧನೆಯನ್ನು ತಿಳಿಯೋಣ.
ಬನ್ನಿ.
ಶಂಕರ್ ನಾಗ್ ಮೆಟ್ರೋ ಹತ್ತೊಂಬತ್ತು ನೂರ ಎಂಬತ್ತರಲ್ಲೇ ಮಲೇಷಿಯಾ ಟೋಕಿಯೋಗೆ ಹೋಗಿ ಮೆಟ್ರೋ ಕಲ್ಪನೆ ತಂದಿದ್ರು. ನಮ್ಮ ಬೆಂಗಳೂರಿಗೆ ಮೆಟ್ರೋ ಮೆಟ್ರೋ ಬರಬೇಕಂತ ಹೇಳಿ ಮಲೇಷಿಯಾ ಟೋಕಿಯೋಗೆ ಹೋಗಿ ತಮ್ಮ ಸ್ವಂತ ದುಡ್ಡಲ್ಲೇ ಒಂಬತ್ತು ಲಕ್ಷ ಖರ್ಚು ಮಾಡಿ ಬೆಂಗಳೂರಿನ ಜಿಯೋಲಾಜಿಕ್ ಸರ್ವೆ ಮಾಡಿ ಯಾವ ಸ್ಥಳದಲ್ಲಿ ರೈಲು ಮೆಟ್ರೋ ಓಡಾಡಬೇಕು ಅಂತ ರಾಮಕೃಷ್ಣ ಹೆಗಡೆ ಅವರಿಗೆ ಅವರ ಮುಂದೆ ಹೋಗಿ ಇಟ್ಟಿದ್ರು. ಸರ್ ನೋಡಿ ಸರ್, ಬೆಂಗಳೂರಿಗೆ ಮೆಟ್ರೋ ಬೇಕು, ಮುಂದಿನ ದಿನಗಳಲ್ಲಿ ಬೆಂಗಳೂರು ತುಂಬ ಬೃಹತ್ತಾಗಿ ಬೆಳೆಯುತ್ತೆ ಅಂತ ಆಗಿನ ಕಾಲದಲ್ಲಿ ಯೋಚನೆ ಮಾಡಿದಂತಹ ವ್ಯಕ್ತಿ ನಮ್ಮ ಶಂಕರಣ್ಣ.
ಸ್ನೇಹಿತರೆ, ದುಃಖ ಏನು ಅಂದರೆ ಶಂಕರ್ ನಾಗ್ ಅವರ ಒಂದೇ ಒಂದು ಸ್ಟೇಷನ್ ಬೇಕು ನಮಗೆ ಪ್ರತಿಯೊಬ್ಬ ಶಂಕರ್ ನಾಗ್ ಅಭಿಮಾನಿಯು ಕೂಡ ಇದಕ್ಕಾಗಿ ತನ್ನ ಪ್ರಾಣ ಒತ್ತೆ ಇಟ್ಟು ಆದರೂ ಶಂಕರ್ ನಾಗ್ ಅವರ ಸ್ಟೇಷನ್ನ ಮಾಡ್ತೀವಿ ಅಂತ ಹೇಳ್ತಿದ್ದೀನಿ.
ಅವರ ಹೆಸರಲ್ಲಿ. ಬಂಧುಗಳೇ, ಶಂಕರ್ ನಾಗ್ ಅವರ ಇನ್ನೊಂದು ಸಾಧನೆ ಪ್ರೀ ಫ್ಯಾಬ್ರಿಕೇಟೆಡ್ ಹೋಮ್. ಅಂದರೆ ಈ ಒಂದು ಯೋಜನೆ ಏನಿದೆ ಅಂದರೆ ಆಸ್ಟ್ರೇಲಿಯಾದಿಂದ ಹೋಗ್ಬಿಟ್ಟು ಅವರು ಎಲ್ಲವನ್ನು ರೆಡಿ ಮಾಡಿ ಕರ್ನಾಟಕದಲ್ಲಿ ಪ್ರತಿಯೊಂದು ಸ್ಲಮ್ಗಳಿಗೆ, ಸ್ಲಮ್ಮಲ್ಲಿರ್ತಕ್ಕಂಥ ಜನಗಳಿಗೆ ಅವರಿಗೆ ಒಂದು ಹದಿನೈದು ಸಾವಿರ ರೂಪಾಯಿಗಳಲ್ಲಿ ಮನೆ ಆಗಬೇಕು ಹಾಗೂ ಜನರು ಯಾವತ್ತೂ ಮನೆ ಇಲ್ಲ ಅನ್ನೋ ಕೊರತೆಯಿಂದ ಹೊರಗೆ ಬರಬೇಕು, ಜನರ ಜೀವನ ಸುಧಾರಿಸಬೇಕು ಅಂತ ಶಂಕರ್ ನಾಗ್ ಅವರು ಹೋಗಿ ಆಸ್ಟ್ರೇಲಿಯಾ ಹೋಗಿ ಹದಿನೈದು ಸಾವಿರ ರೂಪಾಯಿದಲ್ಲಿ ನಾಲ್ಕು ದಿನದಲ್ಲಿ ರೆಡಿ ಆಗ್ತಕ್ಕಂತಹ ಪ್ರೀ ಫ್ಯಾಬ್ರಿಕೇಟೆಡ್ ಹೋಮನ್ನು ತಂದಿದ್ದರು. ಆದರೆ ಶಂಕರ್ ನಾಗ್ ಅವರು ಒಂದು ಇಂಟರ್ವ್ಯೂವಲ್ಲಿ ಹೇಳ್ತಾರೆ, ನಾನು ಇದಕ್ಕೋಸ್ಕರ ಹತ್ತು ಸಾವಿರ ರೂಪಾಯಿ ಸಹಾಯವನ್ನು ಸರ್ಕಾರದ ವತಿಯಿಂದ ಕೇಳ್ತಾ ಇದ್ದೇನೆ, ಅದೇನಾದರೂ ಸ್ಯಾಂಕ್ಷನ್ ಆಯಿತು ಅಂದರೆ I will remove all slums in Karnataka ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ನಮಗಾಗಿ ನಮಗೋಸ್ಕರ ಸ್ವಾರ್ಥದಿಂದ ಇರ್ತಕ್ಕಂಥ ಜನರ ಮಧ್ಯೆ ಒಬ್ಬ ವ್ಯಕ್ತಿ ಸ್ಲಮ್ಗಳಿಗೆ, ಸ್ಲಮ್ಮಲ್ಲಿರ್ತಕ್ಕಂಥ ಜನಗಳಿಗೆ ಒಂದು ಮನೆನ ಕಟ್ಟಬೇಕು ಅನ್ನೋದು ಯೋಚನೆ ಇದೆಯಲ್ವಾ, ಆ ಥಾಟ್ ಇದೆಯಲ್ವಾ, ಇದು ಇದು ಶಂಕರ್ ನಾಗ್ ಅಂದರೆ.
ಬಂಧುಗಳೇ, ಶಂಕರ್ ನಾಗ್ ಅವರ ಯೋಜನೆಗಳು ಒಂದ, ಎರಡ, ಮೂರ, ನಾಲ್ಕ ಏನೇನಿದೆ ಅದನ್ನು ಸ್ವಲ್ಪ ವಿಷಯದ ಮೂಲಕ ನಿಮ್ಗೆ ಹೇಳಕ್ಕೆ ನಾನು ಇವತ್ತು ಮುಂದೆ ಬಂದಿದ್ದೀನಿ. ಅವರ ಇನ್ನೊಂದು ಯೋಜನೆ ಹೆಸರು ರೂಫ್ ವೇ ಟು ನಂದಿ ಬೆಟ್ಟ. ನಂದಿ ಬೆಟ್ಟಕ್ಕೆ ರೂಪ್ ವೇ ಆಗ್ಬೇಕಂತ ಹೇಳಿ ಶಂಕರ್ ನಾಗ್ ಅವರು ಮೂವತ್ತೆರಡು ವರ್ಷದ ಹಿಂದೆನೆ ಯೋಜನೆಯನ್ನು ರೂಪ ರೂಪಿಸಿದರು. ಯಾಕೆ ಯೋಜನೆ ರೂಪಿಸಿದ್ರು ಅಂತ ಕೇಳಿದ್ರೆ, ಅಲ್ಲಿರ್ತಕ್ಕಂಥ ಟೂರಿಸಂ ಬೆಳಿಬೇಕು, ಅಲ್ಲಿರ್ತಕ್ಕಂಥ ಜನ ಜೀವನ, ಆ ಒಂದು ಅಲ್ಲಿರ್ತಕ್ಕಂಥ ಜನರ ಸಾಮಾಜಿಕ ಆಗಿರ್ಬೋದು, ಆರ್ಥಿಕವಾಗಿ ಮುಂದುವರಿಬೇಕು ಅಂತ ಶಂಕರ್ ನಾಗ್ ಅವರು ಯೋಚನೆ ಮಾಡಿದ್ರು ಮತ್ತು ಕರ್ನಾಟಕಕ್ಕೆ ದೊಡ್ಡ ಟೂರಿಸಂ ಅನ್ನು ಅವರು ನೀಡಲಿಕ್ಕೆ ಮುಂದೆ ಬಂದಿದ್ರು. ಆದರೆ ಈ ಯೋಜನೆ ಇನ್ನೂ ಕಾರ್ಯಗತದಲ್ಲಿ ಇಲ್ಲ, ಇದನ್ನು ಮಾಡೋದಕ್ಕೆ ಇನ್ನೂ ಯಾರು ಮುಂದೆ ಬಂದಿಲ್ಲ, ಇದು ವಿಪರ್ಯಾಸ.
ಇಷ್ಟೆಲ್ಲ ಇವ್ರ ಬಗ್ಗೆ ಕೇಳ್ತಾ ಇದ್ರೆ ನಮಗೆ ಒಂದೇ ಒಂದು ಕ್ವಶನ್ ಹುಟ್ಟುತ್ತೆ, ಶಂಕರ್ ನಾಗ್ ಅವರೇ, ನೀವು ಯಾಕೆ ನಮ್ಮನ್ನ ಬಿಟ್ಟು ಬೇಗ?
ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೆಕಾರ್ಡಿಂಗ್ ಸ್ಟುಡಿಯೋ ಡಬ್ಬಿಂಗ್ ಅನ್ನು ಯಶಸ್ವಿ ಮಾಡಿದ್ದೆ ಶಂಕರ್ ನಾಗ್ ಅವರು ಸ್ನೇಹಿತರೆ, ಇದು ತಿಳಿದಿರಲಿ ನಿಮಗೆ.
ರೆಕಾರ್ಡಿಂಗ್ ಡಬ್ಬಿಂಗ್ ಆಗಿರ್ಬೋದು, ಒಂದು ಸಿನಿಮಾ ಶೂಟಿಂಗ್ ಆಗಿರ್ಬೋದು, ಒಂದು ಪಿನ್ ಸಾರ್, ಒಂದು ಯಾವ್ದಾದ್ರು ಬೇಕಾದ್ರೆ ಪಿನ್ನು ಸಹ ನಾವು ಮದ್ರಾಸ್ಗೆ ಹೋಗಬೇಕಾಗಿತ್ತು. ಆದರೆ ಶಂಕರ್ ನಾಗ್ ಅವರು ಮದ್ರಾಸಿಂದ ಬೆಂಗಳೂರಿಗೆ ಸಿನಿಮಾ ಇಂಡಸ್ಟ್ರಿನ ಶಿಫ್ಟ್ ಮಾಡಿದ್ರು ಅಂದರೆ ಅತಿಶಯೋಕ್ತಿ ಅಲ್ಲ ಅಂತ ಹೇಳ್ತಾ ಇದ್ದೀನಿ.
ಇಂತಹ ಹಲವಾರು ಯೋಜನೆಗಳನ್ನು ತಂದು ಅದನ್ನು ಕಾರ್ಯರೂಪಕ್ಕೆ ತರಲು ಶ್ರಮಿಸಿದ ಏಕೈಕ ವ್ಯಕ್ತಿ ಶಂಕರ್ ನಾಗ್ ಅವರು. ಇದರ ಇದರ ಒಂದು ಫಲ ಏನಿದೆ ಅಂದರೆ, ಇದರ ಫಲವಾಗಿ ನಮ್ಮ ಶಂಕರಣ್ಣನಿಗೆ ಏನೂ ಸಿಕ್ಕಿಲ್ಲ.
ಶಂಕರ್
ಶಂಕರ್ ನಾಗ್ ಅವರು ಮದ್ರಾಸಿನಿಂದ ಕನ್ನಡ ಸಿನಿಮಾ ಚಿತ್ರರಂಗವನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ರು. ಹತ್ತೊಂಬತ್ತು ನೂರ ಎಂಬತ್ತೈದು ಆಗಸ್ಟ್ ಹದಿನೈದರಂದು ರೆಕಾರ್ಡಿಂಗ್ ಸ್ಟುಡಿಯೋ ಅಥವಾ ಸಂಕೇತ್ ಸ್ಟುಡಿಯೋ ಅಂತ ಸ್ಥಾಪನೆ ಮಾಡ್ತಾರೆ. ಕರ್ನಾಟಕದ ಮೊಟ್ಟ ಮೊದಲ ರೆಕಾರ್ಡಿಂಗ್ ಸ್ಟುಡಿಯೋ ಇದನ್ನು ಬರೆದಿಟ್ಕೊಳ್ಳಿ.
ಬಂಧುಗಳೇ,
ಈ ವ್ಯಕ್ತಿಯ ಸಾವನ್ನು ಕಂಡರೆ ಹೊಟ್ಟೆಯ ಒಳಗೆ ಕೆಂಡ ಆಗ್ದಂಗಾಗುತ್ತೆ ನನಗೆ ಇವಾಗಾದ್ರೂ. ಎಂಥ ಯೋಜನೆಗಳನ್ನು ತಂದಿದ್ರು ಕರ್ನಾಟಕಕ್ಕೆ ಇವರು. ಈಗ ಏನಾದರೂ ಬದುಕಿದ್ರೆ ಕರ್ನಾಟಕದ ಸಿ ಎಂ ಆಗ್ತಾ ಇದ್ರು. ಶಂಕರ್ ನಾಗ್ ಅವರ ಇನ್ನೊಂದು ಯೋಜನೆ, ಪ್ರಮುಖ ಯೋಜನೆ ಅಂದರೆ ಕಂಟ್ರಿ ಕ್ಲಬ್. ಸೆಪ್ಟೆಂಬರ್ ಎರಡು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಸರ್ಕಾರದ ರಹಿತವಾದ ಕ್ಲಬ್ಬನ್ನು ನಿರ್ಮಾಣ ಮಾಡ್ತಾರೆ. ಈ ನಿರ್ಮಾಣ ಕಾರ್ಯಕ್ಕೆ ಶಂಕರ್ ನಾಗ್ ಅವರು ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೇವಲ ಮೂರು ತಾಸು ನಿದ್ರೆ ಮಾಡ್ತಾರೆ. ಯಾರಾದರೂ ಈ ಥರ ವ್ಯಕ್ತಿ ಇದ್ದಾರಾ ಈ ಜಗತ್ತಲ್ಲಿ ಅಂತ ನಾವು ಯೋಚನೆ ಮಾಡಬೇಕಾಗಿದೆ ಸ್ನೇಹಿತರೆ. ಇವರ ಬಗ್ಗೆ ಹೊಗಳಲು ನನಗೆ ಶತಮಾನಗಳೇ ಸಾಲಲ್ಲ.
ಇನ್ನು ಶಂಕರ್ ನಾಗ್ ಅವರ ಮುಂದಿನ ದಿನಗಳಲ್ಲಿ ಅವರ ಬಗ್ಗೆ ತಿಳಿಸ್ಲಿಕ್ಕೆ ವ್ಯಕ್ತಪಡಿಸ್ತೇನೆ, ಸಿಗ್ತೇನೆ.
ಇನ್ನು.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.